ನಮಸ್ಕಾರ. nadi shuddhi pranayama. ನಾಡಿ ಶುದ್ಧಿ ಅಂದ್ರೆ ನಮ್ಮ ದೇಹದಲ್ಲಿ ಎರಡು ನಾಡಿಗಳಿರುತ್ತೆ, ಈಡ, ಪಿಂಗಳ, ಮತ್ತೊಂದು ಸುಷುಮ್ನ. ನಾಡಿ ಟೋಟಲ್ ಎಷ್ಟು ದೇಹದಲ್ಲಿರುತ್ತೆ ಅಂದ್ರೆ ಎಪ್ಪತ್ತೆರಡು ಸಾವಿರ ನಮ್ಮ ದೇಹದಲ್ಲಿ ಇರುತ್ತೆ. ಈ ನಾಡಿಯ ಶುದ್ಧಿ ಹೇಗೆ ಮಾಡೋದು ಅಂತಂದ್ರೆ, ಲೆಫ್ಟ್ ನಾಸ್ಟ್ರಲ್ಲಿಂದ ಉಸಿರನ್ನ ತಗೊಂಡು ರೈಟ್ ನಾಸ್ಟ್ರಲ್ಗೆ ಹಾಕೋದು, ಹಾಗೆ ರೈಟ್ ನಾಸ್ಟ್ರಲ್ಲಿಂದ ಉಸಿರನ್ನ ತಗೊಂಡು ಲೆಫ್ಟ್ ನಾಸ್ಟ್ರಲ್ಗೆ ಹಾಕೋದು. ಈ ತರ ಉಸಿರನ್ನ ನೀವು ಒಂದು ನಾಸ್ಟ್ರಲ್ಲಿಂದ ಮಾತ್ರ ಇನ್ಹಲೇಷನ್ ಮಾಡ್ತಾ ಇನ್ನೊಂದು ನಾಸ್ಟ್ರಲಲ್ಲಿ ಎಕ್ಸಲೇಷನ್ ಮಾಡಿದಾಗ ಹೇಗೆ ಅಲ್ಲಿ ಇರುವಂತಹ ಕಲ್ಮಶಗಳೆಲ್ಲ ಕ್ಲಿಯರ್ ಆಗಿ ಆ ನಾಡಿಯ ಶುದ್ಧಿಯಾಗುತ್ತೆ. nadi shuddhi pranayama ಅನ್ನುವಂಥದ್ದು ಎಲ್ಲದಕ್ಕಿಂತ ತುಂಬಾ ಸ್ಪೆಷಲ್ ಆಗಿರುವಂಥ ಪ್ರಾಣಾಯಾಮ. ಯಾಕೆ ಅಂದ್ರೆ ಆ ಒಬ್ಬೊಬ್ಬರು ಹೀಟ್ ಜನರೇಟಿಂಗ್ ಪ್ರಾಣಾಯಾಮಗಳನ್ನ ಮಾಡಬೇಡಿ ಅಂತ ಹೇಳ್ತೀವಿ, ಕೆಲವೊಬ್ಬರಿಗೆ ಕೂಲಿಂಗ್ ಪ್ರಾಣಾಯಾಮಗಳನ್ನ ಕಫ ಪ್ರಕೃತಿ ಇದ್ದರೆ ಜಾಸ್ತಿ ಮಾಡಬೇಡಿ ಅಂತ ಹೇಳ್ತೀವಿ. nadi shuddhi pranayama ಅನ್ನುವಂಥದ್ದು ಎಲ್ಲರೂ ಮಾಡಬಹುದಾಗಿರುವಂಥ ಪ್ರಾಣಾಯಾಮ. ಅಂತಂದ್ರೆ ಮಕ್ಕಳು, ಯುವಕರು, ವಯಸ್ಸಾಗಿರುವಂಥವರು, ವಯೋವೃದ್ಧರು, ಅಷ್ಟೇ ಅಲ್ಲದೆ ಬೆಡ್ ರಿಡನ್ ಆಗಿದ್ರು ಕೂಡ ಈ ನಾಡಿ ಶುದ್ಧಿ ಪ್ರಾಣಾಯಾಮವನ್ನ ಎಲ್ಲರೂ ಪ್ರಾಕ್ಟೀಸ್ ಮಾಡಬಹುದು. ಅಷ್ಟೇ ಅಲ್ಲದೆ pregnant ladies, pre natal, post natal ಅಂದ್ರೆ ಗರ್ಭಿಣಿಯರು ಮತ್ತೆ ಬಾಣಂತಿಯರು ಕೂಡ ಪ್ರಾಕ್ಟೀಸ್ ಮಾಡಬಹುದಾಗಿರುವಂಥ ತುಂಬಾ ಸೇಫ್ ಪ್ರಾಣಾಯಾಮ ಅಂದ್ರೆ ಅದೇ nadi shuddhi pranayama. ಈ nadi shuddhi pranayama ಮಾಡೋದ್ರಿಂದ ನಮ್ಮ ದೇಹಕ್ಕೆ ನವಚೈತನ್ಯ ಬರೋದಷ್ಟೇ ಅಲ್ಲದೆ ನಮ್ಮ ನರ ನಾಡಿಗಳೆಲ್ಲ ಆಕ್ಟಿವೇಟ್ ಆಗುತ್ತೆ. nadi shuddhi ಪ್ರಾಣಾಯಾಮವನ್ನು ಮಾಡುವಾಗ ನಮ್ಮ ಎಡಗೈಯನ್ನು ನಾವು ಚಿನ್ ಮುದ್ರದಲ್ಲಿ ಇಟ್ಕೊಳ್ತೀವಿ. ತೊಡೆಯ ಮೇಲೆ ಚಿನ್ ಮುದ್ರವನ್ನ ಇಟ್ಕೊಂಡು ನಿಮ್ಮ ಬಲಗೈಯಲ್ಲಿ ನಾಸಿಕಾಗ್ರ ಮುದ್ರವನ್ನ ಇಟ್ಕೊಳ್ತೀವಿ. ನಾಸಿಕಾಗ್ರ ಮುದ್ರ ಹೇಗೆ ಮಾಡೋದು ಅಂದ್ರೆ, ನಿಮ್ಮ ಮೊದಲನೇ ಎರಡು ಬೆರಳುಗಳನ್ನ ನಿಮ್ಮ ಭ್ರೂ ಅಂದ್ರೆ ಐಬ್ರೋಸ್ ಮಧ್ಯದಲ್ಲಿ ಇಟ್ಕೊಂಡು ನಿಮ್ಮ ಈ ಪೃಥ್ವಿ ಮತ್ತೆ ಅಗ್ನಿ ಎರಡು ತತ್ವಗಳಿಂದ ನಿಮ್ಮ ಮೂಗನ್ನ ಮುಚ್ಚೋದು. ಈಗ ನಿಧಾನವಾಗಿ ನಿಮ್ಮ ಎಡ ಹೊಳ್ಳೆಯಿಂದ ನಿಮ್ಮ ಪೃಥ್ವಿ ತತ್ವವನ್ನ ಮೇಲೆತ್ತಿ ನಿಧಾನವಾಗಿ ಉಸಿರನ್ನ ತಗೊಳ್ತಾ ರೈಟ್ ನಾಸ್ಟ್ರಲ್ಲಿಂದ ಎಕ್ಸೇಲ್ ಮಾಡಿ, ಹಾಗೆ ರೈಟ್ ನಾಸ್ಟ್ರಲ್ ಬಲ ಹೊಳ್ಳೆಯಿಂದ ಉಸಿರನ್ನ ತಗೊಂಡು ಲೆಫ್ಟ್ ನಾಸ್ಟ್ರಲ್ಲಿಂದ ಎಕ್ಸೇಲ್ ಮಾಡುವಂಥದ್ದು.
ಈಗ ನಾವು ಏನ್ ಪ್ರಾಕ್ಟೀಸ್ ಮಾಡಿದ್ವೋ ಇದು ಒಂದ್ ರೌಂಡ್ ಆಫ್ nadi shuddhi pranayama. ಇನ್ನೊಂದ್ಸಲ ತೋರಿಸ್ತೀನಿ. ಲೆಫ್ಟ್ ನಾಸ್ಟ್ರಲ್ ಅನ್ನ ಚಿನ್ನ ಮುದ್ರದಲ್ಲಿ ಇಟ್ಕೊಳ್ಳಿ. ನಿಮ್ಮ ತೊಡೆಯ ಮೇಲೆ ಇಟ್ಕೋಬೇಕೇ ಹೊರತು ನಿಮ್ಮ ತೊಡೆಯಿಂದ ಕೆಳಗೆ ಈ ಕೈ ಈ ತರ ಹೋಗಬಾರದು. ಬಲಗೈಯನ್ನ ಮೊದಲನೇ ಎರಡು ಫಿಂಗರ್ಸ್ ಅನ್ನ ತಗೊಂಡು ನಿಮ್ಮ ಭ್ರೂ ಮಧ್ಯೆ ಇಟ್ಕೊಳ್ಳಿ. ಅಗ್ನಿತತ್ವವಾದವಂತ ನಿಮ್ಮ ಹೆಬ್ಬೆರಳು, ಪೃಥ್ವಿ ತತ್ವ ಆಗಿರುವಂಥ ನಿಮ್ಮ ಈ ಉಂಗುರದ ಬೆರಳು ಎರಡನ್ನು ತಗೊಂಡು ನಿಮ್ಮ ಎಡ ಮತ್ತೆ ಬಲ ಹೊಳ್ಳೆಗಳನ್ನ ಕ್ಲೋಸ್ ಮಾಡಿ. ಈ ತರ ಕ್ಲೋಸ್ ಮಾಡುವಾಗ ಮೂಗಿನ ಶೇಪನ್ನ ಎಡಗಡೆಗೋ ಅಥವಾ ಬಲಗಡೆಗೋ ಮೂವ್ ಮಾಡಬಾರದು. ನಿಮ್ಮ ಮೂಗಿನಲ್ಲಿ ಈ ತರ ಒಂದು ಬೋನ್ ಇರುತ್ತೆ, ಇಲ್ಲಿ ಕ್ಲೋಸ್ ಮಾಡಿದ್ರೆ ಸಾಕು. ಮೂಗಿನ ಶೇಪನ್ನ ಚೇಂಜ್ ಮಾಡದೆ ನಿಧಾನವಾಗಿ left inhale, right exhale, right inhale, left exhale, relax. ಈ ಪ್ರಾಣಾಯಾಮವನ್ನ ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ಮುಂಚೆ ಮೊದಲು ನಿಮ್ಮ ದೇಹದಲ್ಲಿರುವಂಥ ಉಸಿರನ್ನ ಕಂಪ್ಲೀಟ್ ಆಗಿ ಎಕ್ಸೇಲ್ ಮಾಡಿ, ಆಮೇಲೆ ತದನಂತರ ಉಸಿರಾಟವನ್ನ ಆ ಪ್ರತಿಕ್ರಿಯೆಯನ್ನ ಶುರು ಮಾಡೋದ್ರಿಂದ ನಾಡಿ ಶುದ್ಧಿ ಪ್ರಾಣಾಯಾಮದ ಬೆನಿಫಿಟ್ಸ್ ಇನ್ನ ಜಾಸ್ತಿ ಆಗುತ್ತೆ. ಇನ್ನೊಂದು ಮುಖ್ಯವಾಗಿ ಗಮನಿಸಲೇಬೇಕಾಗಿರುವಂತಹ ವಿಷಯ ಅಂದ್ರೆ, ನಾಡಿ ಶುದ್ಧಿ ಪ್ರಾಣಾಯಾಮವನ್ನ ನಾವು ಶುರು ಮಾಡೋದು ಕೂಡ ಲೆಫ್ಟ್ ನಾಸ್ಟ್ರಲ್ ಅಲ್ಲಿ, ಅಂದ್ರೆ ನಿಮ್ಮ ಎಡ ಹೊಳ್ಳೆಯಲ್ಲಿ. ಹಾಗೆ ನಾಡಿ ಶುದ್ಧಿ ಪ್ರಾಣಾಯಾಮವನ್ನ ಎಂಡ್ ಮಾಡೋದು ಕೂಡ ನಿಮ್ಮ ಲೆಫ್ಟ್ ನಾಸ್ಟ್ರಲ್ ಎಕ್ಸಲೇಷನ್ ಇಂದ. ಲೆಫ್ಟ್ ನಾಸ್ಟ್ರಲ್ ಇಂದ inhalation, right exhalation, right inhalation, left exhalation. ಇದು ಒಂದ್ ರೌಂಡ್ ಆಫ್ nadi shuddhi pranayama. ಈ ತರ ನಾಡಿ ಶುದ್ಧಿ ಪ್ರಾಣಾಯಾಮವನ್ನ ದಿನದಲ್ಲಿ ನೂರೆಂಟು ಸಲ ನಾವು ಸಜೆಸ್ಟ್ ಮಾಡ್ತೀವಿ. ನೂರೆಂಟು ಸಲ ಮಾಡಕ್ಕೆ ಹೇಗೆ ಸಾಧ್ಯ, ಅಷ್ಟೊಂದು ಟೈಮ್ ಇಲ್ವಲ್ಲ ನಮಗೆ ಅಂತನ್ನೋದಾದ್ರೆ, ನೀವು ಬೆಳಗ್ಗೆ ಎದ್ದಾದ ಮೇಲೆ ಒಂದ್ ಇಪ್ಪತ್ತು ಸಲ ಮಾಡಿ, ಬ್ರೇಕ್ಫಾಸ್ಟ್ ಆದ್ಮೇಲೆ ಇನ್ನೊಂದು ಇಪ್ಪತ್ತು ಸಲ ಮಾಡಿ, ನಿಮ್ಮ ಲಂಚ್ಗೆ ಮುಂಚೆ ಒಂದು ಇಪ್ಪತ್ತು ಸಲ, ಸಂಜೆ ಟೈಮ್ ಆದಾಗ ಒಂದ್ ಇಪ್ಪತ್ತು ಸಲ, ಹೀಗೆ ಐದರಿಂದ ಹತ್ತು ನಿಮಿಷ ದಿನದಲ್ಲಿ instalment wise throughout the day ನೀವು ಇಪ್ಪತ್ತಿಪ್ಪತ್ತು ಸಲ ಈ ನಾಡಿ ಶುದ್ಧಿ ಪ್ರಾಣಾಯಾಮವನ್ನ ಐದರಿಂದ ಆರು ಸಲ ಪ್ರಾಕ್ಟೀಸ್ ಮಾಡಕ್ಕೆ ಶುರು ಮಾಡಿದ್ರೆ ದೇಹದಲ್ಲಿರುವಂಥ ಸ್ಟ್ರೆಸ್ ಲೆವೆಲ್ ಕಡಿಮೆಯಾಗಿ ನಿಮ್ಮ ನಾಡಿ ಆದಷ್ಟು ಶುದ್ಧಿಯಾಗುತ್ತೆ. ನಮ್ಮ ನಾವ ನರನಾಡಿಗಳು ಎಷ್ಟು ಶುದ್ಧಿಯಾಗಿರುತ್ತೋ ಅಷ್ಟು ನಾವು ದೇಹದಲ್ಲಿ ಸ್ಟ್ರೆಂತ್ ಅನ್ನ ಅನುಭವಿಸಬಹುದು. ಇದು nadi shuddhi pranayama.